ನಾನು ಒಂದು ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇತ್ತೀಚೆಗೆ ಗುಲ್ಬರ್ಗಾದಲ್ಲಿ ಸಚಿವ ಪ್ರಿಯಾಂಕ ಖರ್ಗೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆ ಏನು ಅಂತಂದ್ರೆ, ನಾವು ಬೀದಿಗಿಳಿದ್ರೆ ನೀವ್ಯಾರು ಬೀದಿಗಳಲ್ಲಿ ಓಡಾಡುವಂತದ್ದು ಕೂಡ ಕಷ್ಟ ಆಗತ್ತೆ ಅಂತ. ಇದು ಸತ್ಯ ಆಗ್ತಾ ಇದೆ ಈಗ. ಅಂದ್ರೆ ಈಗ ಬೆಂಕಿ ಹಚ್ಚೋ ಕೆಲಸ ಕಾಂಗ್ರೆಸ್ ಇಂದ ಪ್ರಾರಂಭ ಆಗಿದೆ. ಎಐಸಿಸಿ ಅಧ್ಯಕ್ಷರು ಕೂಡ ಹೇಳಿದ್ರು ಬೆಂಕಿ ಹಾಕಿ ಸುಟ್ಟು ಬಿಡ್ತೇವೆ ಅಂತ. ಅಂದ್ರೆ ಈಗ ನಮ್ಮ ಕಾರ್ಯಕರ್ತರ ಮೇಲೆ ಬೆಂಕಿ ಹಾಕ್ತಕ್ಕಂಥ ಕಾರ್ಯ ಆಗಿದೆ. ಈಗ ಬೆಂಕಿ ಆರಿಸ್ತಕ್ಕಂಥ ಕೆಲಸಕ್ಕೆ ನಾವೀಗ ಸಜ್ಜಾಗಬೇಕಾಗಿದೆ. ಈ ಪರಿಸ್ಥಿತಿ ಈಗ ಉದ್ಭವ ಆಗಿದೆ. ಯಾವುದೇ ಕಾರಣಕ್ಕೆ ಇದರ ಹಿಂದೆ ಬಹಳಷ್ಟು ಇದೆ. ಇನ್ನು ಇದು ಮಾತ್ರ ಅಲ್ಲ, ಈಗಾಗಲೇ ತೆನ್ನೀರ್ ಮೈನಾ ತೆನ್ನೀರ್ ಮೈನಾ ಅಂತಕ್ಕಂಥವರ ಹೆಸರು ಬರೆದಿದ್ದಾರೆ. ಅವ್ರ ಫೋನ್ ನಂಬರು ಕೂಡ ಇದೆ. ಅವರು ಇದಕ್ಕೆಲ್ಲ ಕಾರಣರು. ಶಾಸಕರನ್ನ ಎತ್ತಿಕಟ್ಟಿ ನನ್ನ ವಿರುದ್ಧವಾಗಿ ಮಾಡಿಸಿರ್ತಕ್ಕಂಥದ್ದೇ ಅವರು ಅಂತಕ್ಕಂಥದ್ದನ್ನ ಇವತ್ತು ಬರೆದಿದ್ದಾರೆ. ಈಗಾಗಲೇ ಅವರು ಅರೆಸ್ಟ್ ಆಗ್ಬೇಕಾಗಿತ್ತಲ್ವಾ? ಅವರು ಮಾತ್ರ ಅಲ್ಲ, ಈಗ ಯಾರ್ಯಾರ ಮೇಲೆ ಇದರಲ್ಲಿ ಈ ನಮ್ಮ ಆ ವಿನಯ್ ಬರ್ದಿದ್ದಾರೆ ಡೆತ್ ನೋಟ್ ನಲ್ಲಿ, ಅವರೆಲ್ಲ ಅರೆಸ್ಟ್ ಆಗ್ಬೇಕು. ಶಾಸಕರನ್ನು ಅರೆಸ್ಟ್ ಮಾಡಬೇಕು. ಅದಾದ ನಂತರ ಇದರ ಹಿಂದೆ ಬಹಳಷ್ಟು ಇದೆ. ಇವರು ಯಾರು? ಈ ಮೈನಾ, ತೆನೇರ್ ಮೈನಾ ಆಪ್ತನಿದ್ದಾನೆ. ಈತ ಹಿಂದೆ ಅವರ ಶ್ರೀಮತಿಯವರು ಹೆರಿಗೆಗೆ ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಆ ಸಂದರ್ಭದಲ್ಲಿ ಒಂದು ಸೂಸೈಡ್ ಆಗಿದೆ. ಇದು ಈ ಕೇಸ್ ಬಹಳ ಡೀಪ್ ಇದೆ. ಅದಕ್ಕೆ ಕಾರಣ ಯಾರು? ಅದರ ಇನ್ವೆಸ್ಟಿಗೇಷನ್ ಆಯ್ತಾ? ಯಾಕಾಗ್ಲಿಲ್ಲ? ಅದಕ್ಕೂ ಕೂಡ ಈಗ ನಮ್ಮ ಏನೋ ಶಾಸಕರಾಗಿರ್ತಕ್ಕಂಥ ಮೊನ್ನೆ ಪೊನ್ನಣ್ಣನವರು ಕಾರಣ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಕೂಡ ಇನ್ವೆಸ್ಟಿಗೇಟ್ ಮಾಡಿದ್ರೆ ಇದರ ಪೂರ್ವದಿಂದ ಏನು ನಡೆದಿದೆ ಅಂತಕ್ಕಂಥದ್ದು ಗೊತ್ತಾಗತ್ತೆ. ಆದ್ರಿಂದ ಈ ಕೇಸು ನೀವು ಎಸ್ ಐ ಟಿ ಕೊಟ್ಟಿದ್ದೇವೆ, ಸಿಒಡಿ ಕೊಟ್ಟಿದ್ದೇವೆ, ಕ್ಲೀನ್ ಚಿಟ್ ನಾಳೆ ನಾಳದ್ದು ಬರ್ತದೆ, ಇದನ್ನು ಬಿಟ್ಬಿಡಿ. ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ನಮ್ಮ ಕಾರ್ಯಕರ್ತರನ್ನ ನೀವು ಇದೇ ರೀತಿ ಟಾರ್ಗೆಟ್ ಮಾಡಿ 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 ಅವರನ್ನ ನೀವು ತೊಂದರೆ ಕೊಡ್ತಿದ್ರೆ ನಿಮ್ಮ ಸರ್ಕಾರವನ್ನು ನಾವು ಟಾರ್ಗೆಟ್ ಮಾಡಲೇಬೇಕಾಗುತ್ತೆ, ಅನಿವಾರ್ಯ ಇದೆ.